ಮಾನ್ಯ ಶಾಸಕರಾದ ಇಕ್ಬಲ್ ಹುಸೇನ್ ರವರು ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳಾದ ಶ್ವೇತಾಬಾಯಿ ಅವರಿಗೆ ಇನ್ನೆರಡು ತಿಂಗಳಲ್ಲಿ ನಿವೇಶನ ಹಂಚಿಕೆ ಮಾಡಲು ಗಡುವು ನೀಡಿದರು.
ಓದಿದೆಯಾ ಇಲ್ಲಮ್ಮ? ಇಲ್ಲ, ಇಂಡಸ್ಟ್ರಿ ಏರಿಯಾ ಹೋಗಿದ್ದೀರಾ ನೀವು? ಎರಡ್ ಸಾವಿರದ ಐನೂರ ಎಂಬತ್ತಾರು ಅಪ್ಲಿಕೇಶನ್ ಬಂದಿದೆ. ಅದನ್ನ ವಾರ್ಡ್ ವೈಸ್ ನೀವು ಬೈಫರ್ಗೇಷನ್ ಮಾಡಿ. ಈಗ ಯಾವ್ಯಾವ ವಾರ್ಡಿಂದ ಹಳೆ ವಾರ್ಡ್ಗಳಿದೆ ನಮ್ಮಲ್ಲಿ ಮೇಡಮ್, ಹಳೆ ವಾರ್ಡ್ ಏನಿದೆ ಆ ಪ್ರಕಾರವಾಗನೇ ಯಾವ್ಯಾವ ವಾರ್ಡಿಂದ ಯಾರ್ಯಾರು ಸೈಟ್ಗೋಸ್ಕರ ಅರ್ಜಿ ಹಾಕೊಂಡಿದ್ದಾರೆ ನೋಡಿ. ಈ ಎರಡ್ ಸಾವಿರದ ಐನೂರು ಚಿಲ್ಲರೆದನ್ನು ಸ್ಕ್ರೂಟಿನಿ ಮಾಡಿ. ನಾನು ಹಾಕೋತೀನಿ, ನಮ್ಮ ಅಕ್ಕನ ಹಾಕೋತಾಳೆ, ನಮ್ಮ ಅವ್ವನ ಹಾಕೋತಾಳೆ. ಹಾ, ಒಂದ್ ಮನೆಗೆ ಒಂದು ಬರುವಂಗೆ ಏನಾದ್ರು ಮಾಡಿ ನೀವು ಸ್ಕ್ರೂಟಿನಿ ಮಾಡಿ ಎಲ್ರಿಗೂ ಸೈಟ್ ಸಿಗೋಂಗ್ ಮಾಡಿ. ಹಾ, ಏನಾಯ್ತು ಲೇಔಟ್ ನಿಮ್ದು? ಜಾಗಕ್ಕೆ ಹೋಗಿದ್ದೀರಾ? ತಹಸೀಲ್ದಾರ್ ನೀವು ಇಬ್ರು ಹೋಗಿದ್ದೀರಾ? ಹೊಸ ಚೀಫ್ ಆಫೀಸರು, ಹೊಸ ತಹಸೀಲ್ದಾರ್ ಇರೋದು, ಅದಕ್ಕೆ ಕೇಳ್ತಾ ಇದ್ದೀನಿ. ಜಾಗಕ್ಕೆ ಹೋಗ್ಬೇಕು ನೀವು. ಇಂಜಿನಿಯರ್ ಅಲ್ಲಿ ಪಾಟೀಲ್, ಪಾಟೀಲ್ ಅಲ್ಲೇ ಕೌಸ್ಕೋತೀಯ? ನಾವು ಸರ್ಕಾರಿ ಕಚೇರಿ ಬೇರೆ ಜಾಗದಲ್ಲಿ ಮಾಡ್ತಾ ಇದೀವಲ್ಲ ಈಗ, ಅದಿದ್ರೆ ಬೇಕಾದ್ರೆ ಮೂರು ಅದನ್ನು ಸೇರಿಸ್ಕೊಳ್ಳಿ. ತಹಸೀಲ್ದಾರ್ ಹೇಳಿ, ನೀವು ಇಲ್ಲೇ ಇರೋ ಸ್ಥಳೀಯರು ಅವ್ರಿಗೆಲ್ಲ ಎಜುಕೇಟ್ ಮಾಡಿ ಸರ್ ಹೇಳಿ. ಏನಪ್ಪಾ ಏ ಪಾಟೀಲ್, ಜಾಗ ಬಿಡ್ರಿ ಅಧಿಕಾರಿಗಳು ಒಂದ್ ಸ್ವಲ್ಪ. ಏನಪ್ಪಾ ಆಯ್ತು, ಒಂದ್ ನಿಮಿಷ, ಅಲ್ಲಿ ಮೂರು ಎಕರೆ ಎಕ್ಸ್ಟ್ರಾ ಐತೆ ಅಂತ ನೋಡಿ ಕರ್ಕೊಂಡೋಗಿ ತಹಸೀಲ್ದಾರ್. ಏನಪ್ಪಾ ಏನಾಯ್ತು ನಮ್ಮ ಸೈಟ್ಗಳ ಕತೆ? ಏ ಒಂದ್ ನಿಮಿಷ ಇರೋ. ಹಾ, ಒಂದ್ ನಿಮಿಷ, ಅಲ್ಲಿ ಮೂರು ಎಕರೆ ಎಕ್ಸ್ಟ್ರಾ ಐತೆ ಅಂತ ನೋಡಿ ಕರ್ಕೊಂಡೋಗಿ ತಹಸೀಲ್ದಾರ್. ಏನಪ್ಪಾ ಏನಾಯ್ತು ನಮ್ಮ ಸೈಟ್ಗಳ ಕತೆ? ಏ ಒಂದ್ ನಿಮಿಷ ಇರೋ. ಪ್ರಾಧಿಕಾರ ಕಳಿಸಿದ್ದೀರಾ? ಎಷ್ಟಿಂದ ಮಾಡ್ತಾ ಇದ್ದೀವಿ ಈಗ? ಏನ್ ಕೇಳಿ, ನಾನು ಎರಡು ತಿಂಗಳಂದ್ರೆ ನಿನ್ ಬಾಯಲ್ಲಿ ಕೇಳ್ತಾ ಇದ್ದೀನಿ. ಅವ್ರು ಬಿಸಿ ತಹಸೀಲ್ದಾರ್. ಹಾ ಹೇಳು. ನವೀನಿ ಸ್ಕೆಚ್ ಮಾಡಿಕೊಟ್ಟು ಪ್ರಾಧಿಕಾರ ಕಳಿಸಿ, ಪ್ರಾಧಿಕಾರದಿಂದ ಅಪ್ರೂವಲ್ ಮಾಡ್ಬಿಟ್ಮೇಲೆ ಲೇಔಟ್ ಎಷ್ಟು ಬೇಕು ಅದು ನಲವತ್ತೇಳು ಲಕ್ಷ ಎಷ್ಟು ಹಾಕಿದ್ವಿ? ಐವತ್ತೇಳು ಲಕ್ಷ ಡಿ ಸಿ ಕಳ್ಸೋದು. ನಮ್ಮ ಹತ್ರ ದುಡ್ಡು ಎಷ್ಟಿಂದ ಮಾಡ್ತಾ ಇದ್ದೀವಿ ಈಗ? ಏನ್ ಕೇಳಿ, ನಾನು ಎರಡು ತಿಂಗಳಂದ್ರೆ ನಿನ್ ಬಾಯಲ್ಲಿ ಕೇಳ್ತಾ ಇದ್ದೀನಿ. ನವೀನಿ ಲಕ್ಷ ಅವ್ರು ಬಿಸಿ ತಹಸೀಲ್ದಾರ್. ಹಾ ಹೇಳು. ನವೀನಿ ಸ್ಕೆಚ್ ಮಾಡಿಕೊಟ್ಟು ಪ್ರಾಧಿಕಾರ ಕಳಿಸಿ, ಪ್ರಾಧಿಕಾರದಿಂದ ಅಪ್ರೂವಲ್ ಮಾಡ್ಬಿಟ್ಮೇಲೆ ಲೇಔಟ್ ಎಷ್ಟು ಬೇಕು ಅದು ನಲವತ್ತೇಳು ಲಕ್ಷ ಎಷ್ಟು ಹಾಕಿದ್ವಿ? ಐವತ್ತೇಳು ಲಕ್ಷ ಡಿ ಸಿ ಕಳ್ಸೋದು. ನಮ್ಮ ಹತ್ರ ದುಡ್ಡು ಇದೆ ತಾನೆ, ದುಡ್ಡು ಕಟ್ಟಕ್ಕೆ ಇದೆ ತಾನೆ? ಹಾ, ಲೇಔಟ್ ಆಗಿ ಇನ್ನು ಎರಡು ತಿಂಗಳು ಸೈಟ್ ಕೊಡಬೇಕು. ಏನ್ರಿ ಚೀಫ್ ಆಫೀಸರ್? ಹಾ, ಇದ್ರ ಮೇಲೆ ಗಮನ ಕೊಡಿ ಜಾಸ್ತಿ ಸ್ವಲ್ಪ. ಪ್ಲಾಸ್ಟಿಕ್ ಅಂಗಡಿಗೆ ಹೋಗೋದು ದೊಡ್ಡದಲ್ಲ.
ಹಾ, ಆಮೇಲೆ ನೋಡುವ, ಅದೆಲ್ಲ ನಿಧಾನ ಅವೆಲ್ಲ. ಸದ್ಯಕ್ಕೆ ಎಲ್ರಿಗೂ ಬಡವ್ರಿಗೆ ಮನೆ ಕೊಡ್ಬೇಕು, ಅದ್ರ ಬಗ್ಗೆ ಜಾಸ್ತಿ ಜ್ಞಾನ ಕೊಡಿ. ನಿಮ್ಮ ಹತ್ರ ಆಗ್ಲೇ ಮೂವತ್ತು ಎಕರೆ ಜಮೀನು ಗುರುತಿಸಿದ್ದಾರೆ. ತಹಸೀಲ್ದಾರು, ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಕೂತ್ಕೊಂಡು ಚರ್ಚೆ ಮಾಡಿ, ಲೆವೆನಿ ಸ್ಕೆಚ್ ಮಾಡಿ ಪ್ರಾಧಿಕಾರ ಕಳಿಸಿ, ಪ್ರಾಧಿಕಾರದಿಂದ ಅಪ್ರೂವಲ್ ಆಗಿ ಲೇಔಟ್ ಮಾಡೋಕ್ಕೆ ದುಡ್ಡು ಕಟ್ಟಬೇಕು. ನಲ್ವತ್ತು ಐವತ್ತು ಲಕ್ಷ ದುಡ್ಡು ಕಟ್ಟಬೇಕು. ಸಾವಿರದ ಸದ್ಯಕ್ಕೆ ಇಷ್ಟು ಮಾಡ್ರಪ್ಪ. ಇನ್ನು ಆ ಕಡೆ ಕರಿಕಲ್ ದೊಡ್ಡದಲ್ಲಿ ಇನ್ನೂ ಜಮೀನಿದೆ, ಅಲ್ಲೂ ಸೈಟ್ ಕೊಡಬೇಕು, ಅಲ್ಲೂ ಜಮೀನಿದೆ, ನಾನು ತಹಸೀಲ್ದಾರ್ ಹೇಳ್ತೀನಿ. ಇನ್ನೊಂದೆಲ್ಲ ಐವತ್ತು ಎಕರೆ ಗೊಮ್ಮಳನ ಸಿಕ್ಕಿದೆ, ಜಾಗಕ್ಕೆ ಏನ್ ಜಾ ಇದಿಲ್ಲ, ಕೆಲಸ ಮಾಡ್ಬೇಕು ಅಷ್ಟೇ. ಸದ್ಯಕ್ಕೆ ಒಂದು ಒಂದೂವರೆ ಸಾವಿರ ಮನೆ ಕೊಡಿ. ಹಾ, ಸ್ಕ್ರೂಟ್ನಿ ಮಾಡ್ರಿ ಫಸ್ಟ್. ಲೇಔಟ್ ಅಲ್ಲಿ ಯಾವ್ಯಾವ್ದು ಯಾವ್ಯಾವ ವಾರ್ಡಿಂದ ಅಪ್ಲಿಕೇಶನ್, ಯಾಕಂದ್ರೆ ನಾವು ವಾರ್ಡ್ ವೈಸ್ ಕೂತ್ಕೋಬೇಕು ಅಲ್ಲೇನೆ ಇದೆಯಾ? ಇದಕ್ಕೆ ವಾರ್ಡ್ ವೈಸ್ ನಾವು ಸಭೆ ಮಾಡ್ತೀವಿ, ನಿಮ್ಮ ಮನೆ ಹತ್ರನೇ ಬರ್ತೀವಿ. ವಾರ್ಡ್ ಸಭೆ ಆ ವಾರ್ಡೆಲ್ಲ ಕೂತ್ಕೊಂಡು ಯಾರು ಅರ್ಜಿ ಹಾಕಿದರೆ ಅವ್ರಿಗೆಲ್ಲ ಕರೆದಿ ಎಲ್ಲರ ಸಮ್ಮುಖದಲ್ಲೇ ಮಾಜರ್ ಮಾಡಿ, ಯಾರ್ಯಾರು ಎಷ್ಟೆಷ್ಟು ವರ್ಷದ ಇದ್ದೀರಿ, ತಳ್ಳೋ ಗಾಡಿ ಇದೆಯಾ, ಪಂಚರ್ ಶಾಪ್ ಇದೆಯಾ, ಸ್ಕೂಟರ್ ಇದೆಯಾ, ನಿಮ್ಮ ಹತ್ರ ಬಡವರ ಸೈಟ್ ಇದೆಯಾ, ಸತ್ಯನ ಸುಳ್ಳ ಎಲ್ಲ ನೋಡಿ ಅಲ್ಲಿರುವಂತ ವಾಸ್ತವಾಂಶ ಜನರಿಗೆಲ್ಲ ಕೇಳಿ ಸೈಟ್ ಕೊಡೋದು.